ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಅಜಿತ್ತು ಬಂದಿದ್ದು ಭೂಮಿನ ಹಪ್ಕೊಳ್ತಾನೆ. ಹಪ್ಕೊಂಡು ಎಷ್ಟೊತ್ತಾದ್ರೂ ಬಿಡೋದಿಲ್ಲ, ಏನು ಹಾಡು ಗುನುಗ್ತಾ ಇರ್ತಾನೆ. ಈಗ್ಲೇ I love you ಅಂತ ಹೇಳ್ಬಿಡ್ಲಾ, ನೀನೇನ್ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳ್ಬಿಡ್ಲಾ ಅಂತ ಹೇಳಿ ಭೂಮಿ ತಕ್ಷಣ ಕೈ ಬಿಡಿಸ್ಕೊಂಡು, ಏನಿವತ್ತು ಇಷ್ಟೊಂದು ಅಗಾಧವಾದ ಪ್ರೀತಿ ಬಂದ್ಬಿಟ್ಟಿದ್ಯಲ್ಲ ನನ್ ಮೇಲೆ, ಏನ್ ಕಾರಣ, ಅಲ್ಲಿ ಯಾರು ಇಲ್ವಲ್ಲ ನೀವು ಬಿಲ್ಡಪ್ ತೋರ್ಸಕ್ಕೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಬಿಲ್ಡಪ್ ಅಲ್ಲ, ಸತ್ಯವಾಗ್ಲು ಇದನ್ನ ಆಯ್ತಾ, ನಮ್ಮಿಬ್ರು ಮದ್ವೆ ನಿಜ ಅಂತ ಹೇಳಿ ಹೇಳಕ್ಕೋಸ್ಕರ ಅಲ್ಲ, ನನ್ನ ಆತ್ಮಪೂರ್ವಕವಾಗಿ ನಿನ್ನನ್ನು ಅಪ್ಕೋತಾ ಇದ್ದೆ. ಯಾಕೆ ಗೊತ್ತಾ, ನಮ್ ಶ್ರವಣ್ ಮಾವನ್ನ ಒಂದುಗೂಡಿಸ್ದೆ, ಹಾಗಾಗಿ. ಅದಕ್ಕೆ ಭೂಮಿ ಹೇಳ್ತಾಳೆ, ನಾನು ಈ ಮನೇಲಿ ಒಬ್ಳು ಸದಸ್ಯ ಅಲ್ವಾ, ಹಾಗಾಗಿ ಮಾಡಿದೇನ್ ಬಿಡಿ, ಅದರಲ್ಲಿ ಏನ್ ಹೆಚ್ಚುಗಾರಿಕೆ. ಯಾಕೆಂದ್ರೆ ಮನೆಯಲ್ಲಿ ಬಹಳ ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಇಲ್ಲಿ ಭೂಮಿ ಒಪ್ಸಕ್ ಹೋದಾಗ ಶಾರದಾ ಕೂಡ ಅವನಿಗೆ ಬಂದು ಹೇಳ್ದಾಗ ಆಗ್ತದೆ ಶ್ರವಣಿಗೆ ನಿಂತು, ನೋಡಿ ದೇಹದಲ್ಲಿ ಒಂದು ಅಂಗಾಂಗನ ಕತ್ತರಿಸಿಟ್ಟ ಹಾಗೆ ಮನಸ್ಗಾಗಿರುವಂತ ನೋವು ಹಾಗೇನೆ ಮಮಕಾರ ಎರಡನ್ನೂ ಕೂಡ ತಕ್ಕಡಿಗೆ ಹಾಕಿದಾಗ ಅಲ್ಲಿ ಹೆಚ್ಚು ತೂಕ ಬರೋದು ಮಮಕಾರಕ್ಕೆ. ನೀವು ಅಮ್ಮನ ಮೇಲೆ ಹೀಗೆ ಕೋಪಿಸ್ಕೊಂಡ್ರೆ ಹೇಗೆ ಅಂತ ಹೇಳಿ ಶಾರದಾ ಕೂಡ ಶ್ರವಣಿಗೆ ಹೇಳ್ತಾಳೆ. ಈ ಕಡೆ ಭೂಮಿ ಅದೇ ಮಾತನ್ನ ಪದೇ ಪದೇ ಬೇಡ್ಕೊಳ್ತಾಳೆ, ಬನ್ನಿ ಸಾಹೇಬ್ರೆ ಬನ್ನಿ ಹೋಗೋಣ, ನೋಡಿ ತಾಯಿ ಇಲ್ದಲೆ ಇನ್ ಯಾರ್ ಶಿಕ್ಷೆ ಕೊಡಕ್ ಸಾಧ್ಯ, ತಾಯಿಗೋಸ್ಕರ ನನ್ನ ಅಮ್ಮನ್ನ ನಾನು ಜೈಲಲ್ಲಿ ಬಿಡ್ಸಕ್ಕೋಸ್ಕರ ಇಷ್ಟು ಒದ್ದಾಡ್ತೀನಿ, ಅಯ್ಯೋ ತಾಯಿನ ನೀವು ಬಿಟ್ಟು ಬಂದು ಹೀಗಿದ್ದೀರಲ್ಲ ನಿಮ್ಗೆ ಸರಿ ಅನ್ಸುತ್ತಾ ಹೇಳಿ. ಇಲ್ಲಿ ನಡೆದಿರುವಂತ ಘಟನೆಯಲ್ಲಿ ಯಾರ್ದು ಯಾರ್ದು ಕೂಡ ತಪ್ಪಿಲ್ಲ, ನನ್ ಮೇಲೆ ಕೈ ಮಾಡಿದ್ರೆ ನಿಜ, ನೀವು ಇಪ್ಪತ್ತು ವರ್ಷದಿಂದ ದೂರ ಇರುವಂತ ಮಗಳನ್ನೇ ನನ್ನ ಮಗಳು ಅಂತ ಅಗಾಧವಾಗಿ ಪ್ರೀತಿಸ್ತೀರಾ. ಹಾಗಿರ್ಬೇಕಾದ್ರೆ ಅಜ್ಜಿಗೆ ತನ್ನ ಮಗನ್ಗಿಂತ ಮೊಮ್ಮಕ್ಕಳು ಹೆಚ್ಚು ಅನ್ನೋದನ್ನ ಸಾಬೀತುಪಡಿಸುವುದ್ರಲ್ಲಿ ಒಂದ್ ಕೈ ಹೆಚ್ಚಾಗಿ ಅಜಿತ್ ಸಾಹೇಬ್ರನ್ನ ಪ್ರೀತಿ ತೋರ್ಸಿದ್ದಾರೆ. ಇಷ್ಟಕ್ಕೆ ಸಿಟ್ ಮಾಡ್ಕೊಂಡ್ರೆ ಹೇಗೆ ಹೇಳಿ, ನೀವೇ ಹೇಳಿ ಹೋಗ್ಲಿ ಹಾಗಂತ ಹೇಳಿ ಒಳಗ್ ಬಂದು ಹೇಳ್ತಾಳೆ, ನೋಡಿ ದೇಹದಿಂದ ಒಂದ್ ಅಂಗಾಂಗನ ಕತ್ತರಿಸ್ಕೊಂಡ್ ಬಂದ್ರೆ ದೇಹಕ್ಕೆ ಎಷ್ಟು ನೋವಾಗುತ್ತೆ ಅನ್ನೋದು ಗೊತ್ತಿಲ್ಲ, ಸುಲಭವಾಗಿ ಕತ್ತರಿಸ್ಕೊಂಡ್ ಬಂದ್ಬಿಡ್ತೀರಾ, ಆದ್ರೆ ಆ ದೇಹಕ್ಕೆ ಅಗಾಧವಾದ ನೋವಾಗುತ್ತೆ. ಮಮಕಾರನೂ ಹಾಗೇನೆ, ಮಮಕಾರ ಮತ್ತೆ ನೋವನ್ನ ತಕಡಿಗೆ ಹಾಕ್ದಾಗ ಅಲ್ಲಿ ಗೆಲ್ಲುವಂಥದ್ದು ಮಮಕಾರನೇ ಸಾಹೇಬ್ರೆ. ಹಾಗೆ ತಾಯಿ ಮಮಕಾರ ಅನ್ನೋದಕ್ಕೆ ಅಷ್ಟು ಅಗಾಧವಾದಂತಹ ಬೆಲೆ ಇದೆ ಅಂತೇಳಿ ಶಾರದನು ಕೂಡ ಹೇಳ್ತಾಳೆ, ಇಲ್ಲಿ ಭೂಮಿನೂ ಕೂಡ ಹೇಳ್ತಾಳೆ. ಅಜಿತ್ಕಾಗ ಅನ್ಸ್ಬಿಡುತ್ತೆ, ಹಾಗಾದ್ರೆ ಅಜಿತ್ ಹೇಳ್ತಾರೆ ಸತ್ಯ, ಭೂಮಿ ಎಲ್ಲೋ ಒಂದ್ ಕಡೆ ನನ್ನ ಶಾರದಾನ ಹೋಲ್ತಾ ಇದ್ದಾಳೆ, ಇವಳು ಯಾಕೆ ನನ್ನ ಮಗಳಿರ್ಬಾರ್ದು ಅನ್ನೋದು ಸಂಪೂರ್ಣವಾಗಿ ಅವನಿಗೆ ಅಗಾಧವಾಗಿ ಬೇರು ಊರ್ಬಿಡ್ತದೆ. ಬಂದು ಹಪ್ಕೊಳ್ತಾನೆ, ಹಪ್ಕೊಂಡು ಆಯ್ತು ಬರ್ತೀನಿ ನಡಿ ಅಂತ ಹೇಳಿ ಅವಳ ಮಾತಿಗೆ ಬೆಲೆ ಕೊಟ್ಟು ಮನೆಗೆ ಬರ್ತಾನೆ. ಇಲ್ಲಿ ಅಜ್ಜಿ ಕೂತಿರ್ತಾರೆ ಹಾಲಲ್ಲಿ, ಯಾರು ಇರೋದಿಲ್ಲ, ಬೇಸರ ಮಾಡ್ಕೊಂಡು ಅಷ್ಟರಲ್ಲಿ ಒಬ್ಬೊಬ್ರಾಗಿ ಬಂದು ಬರ್ತ್ಡೇ ವಿಶಸ್ ಹೇಳ್ತಾರೆ, ಹ್ಯಾಪಿ ಬರ್ತ್ಡೇ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ನ ಡಾರ್ಲಿಂಗ್ ನೀನು ಆಯ್ತಾ, ನೀನ್ ಖುಷಿಯಾಗಿರ್ಬೇಕು, ನಿನ್ಗೆ ಪ್ರಪಂಚದ ಖುಷಿಯೆಲ್ಲ ನಿನಗೆ ಸಿಗ್ಬೇಕು, ನನ್ನ ಅತ್ಯಂತ ಪ್ರೀತಿ ಪಾತ್ರಳಾದವಳು ನೀನು ಅಂತ ಹೇಳಿ ಹಪ್ಕೊಂಡು ಇದ್ ಮಾಡ್ತಾನೆ. ಅಲ್ಲ, ಇಡೀ ನಾವು ಮಂಡ್ಯಕ್ಕೆ ಸೆಲೆಬ್ರೇಟ್ ಮಾಡೋದನ್ನ ಕೇಳೋ ಹಾಗೆ ನೋಡೋ ಹಾಗೆ ನಾವು ಇಷ್ಟೊಂದು ಕುಕ್ಕತ್ತಾ ಇದೀವಿ, ನೀನ್ ಮಾತ್ರ ಸಪ್ಪಗಿದೆಯಲ್ಲ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಶ್ರವಣ್ ಬಂದಿಲ್ಲ ಅದಕ್ಕೆ ಕಾಣೋ ಬೇಸರ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ನ ಹೆಂಡತಿ ಬಹಳ ಸ್ಟ್ರಾಂಗು, ಎದುರು ಬೇಡ, ಅವಳು ಯಾಕೆಂದ್ರೆ ಎಲ್ಲಾದ್ರಲ್ಲೂ ಸಕ್ಸಸ್ ಮಾಡ್ಕೊ ಬರೋ ಅಂತ ಹೆಣ್ಣು, ಒಪ್ಸಿ ಕರ್ಕೊ ಬರ್ತಾಳೆ, ಸುಮ್ಮನೆ ವರಿ ಮಾಡ್ಬೇಡ. ಹೌದೇನೋ ಅಜಿತ ಅಂತ ಅಜ್ಜಿ ಅಂದಾಗ ಹೌದು ಅಂತ. ಹಾಗೇನೆ ಎಲ್ರು ಕೂಡ ತೋಟದಲ್ಲಿ ನಿಂತಿರ್ತಾರೆ. ಸಡನ್ ಆಗಿ ಒಬ್ರಾಗ ಒಬ್ರಾಗ ಬರ್ತಾರೆ. ನಚ್ಚಿ, ಹಾಗೇನೆ ಭೂಮಿ, ಅಜಿತ, ಸತ್ಯಣ್ಣ, ಸಾರಿ ಸತ್ಯಣ್ಣ ಒಬ್ಬೊಬ್ಬರಾಗಿ ಬರ್ತಾರೆ. ಬಂದಿದ್ದನ್ನು ನೋಡಿ ಅಜ್ಜಿ ಬೇಸರದಿಂದ ರಿಯಾಕ್ಟ್ ಮಾಡ್ತಾರೆ. ನನ್ನ ಮಗ ಬರ್ಲೇ ಇಲ್ಲ ಕೊನೆಗುವೆ ಅಂತಿದ್ದಾಗೇನೆ ಅಲ್ಲಿ ಹಿಂದ್ಗಡೆಯಿಂದ ಅಮ್ಮ ಅಂತ ಕೂಗ್ಕೊಡ್ತಾನೆ. ಬಂದಿದ್ದು ಬಾ ಚಪ್ಕೊಳ್ತಾಳೆ, ಸಾರಿ ಕಂದ ಕೈ ಮಾಡಿದ್ದು. ಅದಕ್ಕೆ ಶ್ರವಣ ಅಂತಾನೆ, ಯಾಕಮ್ಮ ಸಾರಿ ಕೇಳ್ತೀಯ, ತಾಯಿ ಹೊಡೆದಕ್ಕೆಲ್ಲ ಬೇಸರ ಮಾಡ್ಕೊಳ್ತಾರ, ಹಾಗೆಲ್ಲ ಅನ್ಬೇಡ ನೀನು, ನಿನ್ನ ಆಶೀರ್ವಾದ ಅನ್ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ಮಾವ, ಈಗ ಭೂಮಿ ವಿರುದ್ಧವಾಗಿ ಕೇಸ್ ತಗೊಂಡಿದ್ದೀರ, ತಾಯಿ ವಿರುದ್ಧವಾಗಿ, ನಾನು ಪರವಾಗಿ ನಿಂತಿದ್ದೀನಿ, ಅಂಜನಾನೇ ನಿಂತು ನಾನೇ ಕೊಲೆ ಮಾಡಕ್ ಪ್ರಯತ್ನ ಪಟ್ಟೆ ಅಂತ ಒಪ್ಕೊಂಡಿದ್ದಾಳೆ, ಅದಕ್ಕೆ ಶಿಕ್ಷೆ ಕೊಡ್ಸಕ್ ನಾನು ಹೊರಟೆ, ಅಷ್ಟಕ್ಕೆ ನೀವು ಈಗ ಬೇಸರ ಮಾಡ್ಕೊಂಡ್ಬಿಟ್ರೆ ಪ್ರೊಫೆಷನಲಿ ನಾನು ಇನ್ಸ್ಪೆಕ್ಟರ್, ನೀವು ಲಾಯರು ಏನೇ ಇರ್ಲಿ, ಆದ್ರೆ ಪರ್ಸನಲಿ ಬಂದಾಗ ನಮ್ಮಿಬ್ರಲ್ಲಿ ಯಾವುದೇ ಇಂತಹ ಭೇದ ಭಾವ ಬೇಡ ಅಲ್ವಾ, ಮನಸ್ತಾಪಗಳು ಬೇಡ ಅಲ್ವಾ, ಸಾರಿ ಮಾವ ನಿಮ್ಗೆ ಅಷ್ಟು ಅರ್ಟ್ ಆಗಿದ್ರೆ ಅಂತ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಾಗೇನೆ ಅಜಿತನ್ ಬಾ ಚಪ್ಕೊಂಡು, ಯಾಕೋ ಈಗೆಲ್ಲ ಕೇಳ್ತೀಯಾ, ಈಗೋ ಇಲ್ಲ ಕಣೋ ನನಗೆ, ಆಯ್ತು ಬಿಡು ಎಲ್ಲ. ಅದಕ್ಕೆ ಅಜ್ಜಿ ಆಯ್ತು ಹಬ್ಬ ಮಾಡೋಣ ಸೆಲೆಬ್ರೇಟ್ ಮಾಡ್ದಣ ಅಂದಾಗ ಶ್ರವಣ್ಣು ಆ ಸಪ್ಪಗೆ ಇಲ್ಲಿ ಸಾರಿ ಆ ರಾಮಣ್ಣ ಸಪ್ಪಗೆ ನಿಂತಿರ್ತಾನೆ. ರಾಮಣ್ಣ ಸಪ್ಪಗೆ ನಿಂತಿರೋದ್ ನೋಡಿ ಸಂಗೀತ, ಯಾಕ್ರಿ ಸಪ್ಪಗೆ ನಿಂತಿದ್ದೀರಾ, ಮಗಳು ಬಂದಿಲ್ಲ ಅದಕ್ಕೋಸ್ಕರ ಅಂತ ರಾಮಣ್ಣ ಅಂತಿದ್ದಾಗೇನೆ ಫೋನ್ ಮಾಡಿ ಹೋಗ್ಲಿ, ಇಲ್ಲ ನೀನೇ ಮಾಡು, ಆಯ್ತು ಮಾಡ್ತೀನಿ, ಆದ್ರೆ ಹಬ್ಬ ಮುಗಿಸ್ಕೊಂಡು ಅವಳು ಹೋಗ್ಬೇಕಷ್ಟೇ. ಆಯ್ತು ಸರಿ. ಸಂಗೀತ ಹಬ್ಬಕ್ಕೆ ಕರೀತಾರೆ, ಬಾ ಅಪ್ಪು ಅಜ್ಜಿದು ಬರ್ತಡೇ ಇದೆ ಸೆಲೆಬ್ರೇಟ್ ಮಾಡೋಣ. ಇಲ್ಲಿ ದೇವಯಾನಿಗೆ ಮುರಿದು ಹೋಗ್ತದೆ ಬರ್ತಿದ್ದಾಗೇನೆ ರೂಮಲ್ಲಿ ನಿಲ್ಸ್ಕೊಂಡು ಅಶ್ವಿನಿನ ಕೇಳ್ತಾಳೆ, ಅಲ್ಲ ನೀನ್ ಶಾಶ್ವತವಾಗಿ ಇಲ್ಲಿ ಮನಸ್ವಿನಿಯಾಗಿ ಉಳ್ಕೋಬೇಕು ಅಂತ, ಅವತ್ತು ಸಂಗೀತನ ಆನಿವರ್ಸರಿ ದಿನ ಅಷ್ಟೆಲ್ಲ ನೀನ್ ಮಾಡಿದೀಯ ನನಗೆ, ಹಂಗ್ ಮಾಡಿದ್ರು ನಾನು ನಿನ್ನ ನಂಬ್ಕೊಟ್ನಲ್ಲ, ಅದು ನನ್ ತಪ್ಪು, ಅಲ್ಲೇ ಉಳ್ಕೊ ಅಂತ ನಾನ್ ಹೇಳಿದ್ರೆ ಬಂದು ಇಲ್ಲಿ ನಾಟಕ ಆಡ್ತಿದೀಯ ಕರ್ಕೊಂಡ್ ಬಂದು ಅಂತಿದ್ದಾಗೇನೆ ಅಶ್ವಿನಿ, ಸಾರಿ ಮೇಡಮ್ ನೀವು ಮಲಗಿದ್ರೆ ನನಗೆ ಗೊತ್ತಾಗಿಲ್ಲ, ಏನು ನಡೆದೋಯ್ತು ಬಿಡಿ ಅಂತ ಹೇಳಿ ಸಾರಿ ಕೇಳ್ತಾಳೆ. ಆದ್ರೂ ದೇವಯಾನಿ ಬಿಡೋದಿಲ್ಲ, ನನ್ಗೆ ಆಗಾಗ್ಗೆ ಅಪ್ಡೇಟ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ವಾ ಅಂತ ಹೇಳಿ. ಈ ಕಡೆ ಎಲ್ರು ಆಯ್ತು ಹಬ್ಬ ಮಾಡೋಣ ಸೆಲೆಬ್ರೇಟ್ ಮಾಡೋಣ. ಅದಕ್ಕೆ ಭೂಮಿ ಹೇಳ್ತಾಳೆ, ಇವತ್ತು ಎರಡೆರಡು ಹಬ್ಬ, ಒಂದು ಅಜ್ಜಿ ಬರ್ತಡೆ, ಇನ್ನೊಂದು ದೀಪಾವಳಿ ಪ್ರಾರಂಭ, ಬನ್ನಿ ಸಾಹೇಬ್ರೆ ಎಣ್ಣೆ ಹಚ್ತೀನಿ ಬನ್ನಿ, ಎಣ್ಣೆ ಹಚ್ಕೊಳ್ಳದೆ ಹಾಗೆ ಇದ್ದೀರಲ್ಲ ನಚಿಕೇತನು ಅಂತಾನೆ. ಫಾರ್ your kind information, ಈ ಅಜ್ಜಿ ಬರ್ತಡೆಗೆಲ್ಲ ಸೆಲೆಬ್ರೇಷನ್ಗೆ ಗ್ರ್ಯಾಂಡ್ ಆಗಿ ಮಾಡೋಣ, ಹಬ್ಬದ ಜೊತೆಗೆ ದೀಪಾವಳಿ ಹಬ್ಬನೂ ಕೂಡ ಪ್ರಾರಂಭ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಇಷ್ಟೆಲ್ಲ ಸಡಗರ ಸಂಭ್ರಮಕ್ಕೆ ಕಾರಣ ಆಗಿರೋ ಭೂಮಿಗೆ ಸ್ವಲ್ಪನಾದ್ರೂ ಗಿಫ್ಟ್ ಕೊಡ್ಬಾರ್ದಾ? ಹಾಗಾಗಿ ಅಜಿತ ಅವಳನ್ನ ಬಹ ಚಪ್ಕೊಳ್ತಾನೆ, ಹಪ್ಕೊಂಡು ತನ್ನ ಫೀಲಿಂಗ್ಸ್ ಅನ್ನ ಹೇಳ್ಕೊಳ್ತಾನೆ. ಇಷ್ಟೆಲ್ಲ ನನ್ನ ಮನೆಗೆ ಒಳ್ಳೇದ್ ಮಾಡ್ತಿದೀಯ ಭೂಮಿ, ಎಲ್ರನ್ನೂ ಒಂದುಗೂಡಿಸ್ತೀಯ, ನನ್ಗೆ ಇದು ನೋಡ್ತಾ ಇದ್ರೆ ನೋವಾಗುತ್ತೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಏಕೆ ಇದು ತಾತ್ಕಾಲಿಕ ಸಂಬಂಧ ಅಂತನಾ, ಎದುರು ಬೇಡಿ, ನನ್ ಗಟ್ಟಿಯಾಗಿ ಕೂರೋದಿಲ್ಲ ಅಂತೇಳಿ. ಹೊರಗಡೆ ಬಂದು ತೋಟದಲ್ಲಿ ಸತ್ಯಣ್ಣನ ಜೊತೆ ಹೇಳ್ತಾನೆ, ಈ ಭೂಮಿನ ಶ್ರವಣ್ ಮಾವನು ಹಂಗೆ ಹಚ್ಕೊಳ್ತಾ ಇದಾರೆ, ಅಜ್ಜಿನೂ ಕೂಡ ಹಚ್ಕೊಳ್ ಸೊಸೆ ಅಂತ ಒಪ್ಕೊಳ್ತಾ ಇದಾರೆ, ಎಲ್ಲ ಹಚ್ಕೊಳ್ತಾ ಇದಾರೆ ಸತ್ಯಣ್ಣ, ಏನ್ ಮಾಡೋದು, ನಾನ್ ನಾಳೆ ದಿನ ಡೈವರ್ಸ್ ಕೊಡಕ್ ಕಷ್ಟ ಆಗೋಲ್ವಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟೇ ಡೈವರ್ಸ್ ಕೊಡಕ್ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟು ಮೆಚ್ಚಿ ಬಂದು ಕೇಳಿಸ್ಕೊಬಿಡ್ತಾನೆ. ಶಾಕ್ ಆಗುತ್ತೆ ಅಜಿತನಿಗೆ, ಕೇಳಿಸ್ಕೊಬಿಟ್ನಲ್ಲ ಅಂತ ಹೇಳಿ. ಆದ್ರೂ ಅದನ್ನ ಏನೋ ಒಂದು ಪ್ಯಾಚಪ್ ಮಾಡಕ್ಕೆ ಪ್ರಯತ್ನ ಪಡ್ತಾನೆ. ಉದ್ದಕ್ಕೂ ಇದೇ ಫಜೀತಿ ಆಗ್ಬಿಟ್ಟಿದೆ ಪಾಪ ಅಜಿತನಿಗೆ. ಈ ಸಂಚಿಕೆ ನೋಡಿ ಎಲ್ಲರ ಆಶೀರ್ವಾದ ಇರ್ಲಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.